ಎಲ್ರಿಗೂ ನಮಸ್ಕಾರ. Welcome to Radhika K three Vlogs. ನೀವೆಲ್ಲ ಹೇಗಿದ್ದೀರಾ? ನಾನಿವತ್ತು ಒಂದು ಸೂಪರ್ ಟೇಸ್ಟಿ ಮತ್ತು ಹೆಲ್ದಿ ಆಗಿರುವ ಮೆಂತೆ ಸೊಪ್ಪಿಂದು ಲಚ್ಚ ಪರಾಟ ಅಂತ ಒಂದು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಮೆಂತೆ ಸೊಪ್ಪೆಲ್ಲ ಚೆನ್ನಾಗಿ ಸಿಗುತ್ತಲ್ಲ ಚಳಿಗಾಲದಲ್ಲಿ. ಸೊ ನನಗೆ ಮೆಂತೆ ಸೊಪ್ಪು ಫ್ರೆಶ್ ಸಿಕ್ಕಿತ್ತು. ಸೊ ನಾನು ಮಾಡ್ತಾಯಿದ್ದೀನಿ. ಅದು ಹೇಗಂತ ನೋಡಿ. ನಾನು ಇಲ್ಲಿ ಫಸ್ಟಿಗೆ ಇದಕ್ಕೆ ನಾನು ಗೋಧಿ ಹಿಟ್ಟನ್ನು ಚಪಾತಿ ಹಿಟ್ಟಿಗೆ ಕಲಿಸ್ಕೊಂಡಾಗೆ ಕಲಿಸ್ಕೊಳ್ತಾ ಇದ್ದೀನಿ. ನಾನು ಈ ಬೌಲಲ್ಲಿ ಒಂದು ಬೌಲು ಗೋಧಿ ಹಿಟ್ಟು ತೊಗೊಂಡಿದ್ದೆ. ಅದಕ್ಕೊಂದು ಅರ್ಧ ಬೌಲಷ್ಟು ನೀರು ಹಾಕಿ ಅದಕ್ಕೆ ಒಂದು ಒಂದು ಟೀ ಸ್ಪೂನಷ್ಟು ಉಪ್ಪು. ನೀವೆಷ್ಟು ಹಿಟ್ಟು ತೊಗೊಂಡಿರ್ತೀರೋ ಆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕಲಸಿ, ಚಪಾತಿ ಹಿಟ್ಟು ಹಾಗೆ ಕಲಸಿ. ಯೂಸ್ವಲಿ ಒಂದು ಕಪ್ ಏನಾದರೂ ಅಳತೆ ಇದ್ದರೆ ಅದರ ಅರ್ಧ ಕಪ್ ನೀರು ಕರೆಕ್ಟಾಗುತ್ತೆ. ಆದರೆ ಕೆಲವು ಸರ್ತಿ ಹೆಚ್ಚು ಕಡಿಮೆ ಬೇಕಾಗುತ್ತಾದರೆ ಮತ್ತೆ ನೀರು ಸ್ವಲ್ಪ ಹಾಕ್ಕೊಂಡು ನೋಡಿಕೊಂಡು ನಿಮ್ಗೆ ಗೊತ್ತಿರುತ್ತಲ್ಲ ಹಾಗೆ ಚಪಾತಿ ಹಿಟ್ಟಿನ ಅದಕ್ಕೆ ಇದನ್ನು ಕಲಸಿ. ನಾನು ನೋಡಿ ಹೀಗೆ ಕಲಸಿಕೊಳ್ತಾ ಇದ್ದೀನಿ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಮೆಂತ್ಯ ಸೊಪ್ಪಲ್ಲಿ ನೀವೆಲ್ಲ ಏನೇನು ಮಾಡ್ತೀರಿ ಅಂತ ನನಗೆ ತಿಳಿಸಿ. ಹೆಲ್ತಿಗೆ ತುಂಬ ಒಳ್ಳೆಯದಲ್ವಾ ಗ್ರೀನ್ ವೆಜಿಟೇಬಲ್, ಗ್ರೀನ್ ಲೀಫಿ ಏನು ಸೊಪ್ಪುಗಳು ಅವೆಲ್ಲ ತುಂಬ ಹೆಲ್ತಿಗೆ ಒಳ್ಳೆಯದಲ್ವಾ. ಸೊ ಹೀಗೆ ನೋಡಿ ಹಿಟ್ಟು ಕಲಸಿ ಆಯ್ತು ನಾನು. ಆಮೇಲೆ ಅದಕ್ಕೊಂದು ಒಂದು ಟೀ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ ಹೀಗೆ ಸ್ವಲ್ಪ ಚೆನ್ನಾಗಿ ಮತ್ತೆ ಒಂಚೂರು ಹೀಗೆ ಮಿಕ್ಸ್ ಮಾಡಿ ಮುಚ್ಚಿಟ್ಬಿಡಿ ಒಂದು ಅರ್ಧ ಗಂಟೆ. ಅಷ್ಟರಲ್ಲಿ ನಾವು ಬೇರೆ ಇದು ಸೊಪ್ಪಿಂದೆಲ್ಲ ತಯಾರಿ ಮಾಡ್ಕೊಳ್ಳೋಣ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಹಿಟ್ಟು ತುಂಬ ಸಾಫ್ಟಾಗಿ ಚೆನ್ನಾಗಾಯಿತು. ಗೋಧಿ ಹಿಟ್ಟು ನೋಡಿ ಕಾಣ್ತಾ ಉಂಟಲ್ಲ ನಿಮಗೆ, ಹೀಗೆ ಚೆನ್ನಾಗಾಯಿತು. ಇದನ್ನು ಹೀಗೆ ನೋಡಿ ಮತ್ತು ಹೀಗೆ ಕೈಯಲ್ಲಿ ಒತ್ತಿದ್ರೆ ಸಾಫ್ಟಾಗಿರ್ಬೇಕು ನೋಡಿ. ಹೀಗೆ ಇದೇ ಅಳತೆ ಚಪಾತಿ ಹಿಟ್ಟು ಎಲ್ಲ ನಿಮ್ಗೆ ಗೊತ್ತಿರುತ್ತಲ್ಲ ಹೇಗೆ ಮಾಡೋದಂತ. ಈಗ ಇದನ್ನು ಒಂದು ಮುಚ್ಚಳ ಮುಚ್ಚಿ ಒಂದು ಅರ್ಧ ಗಂಟೆ ಅದನ್ನು ಇಡಿ. ಮಿನಿಮಮ್ ಅರ್ಧ ಗಂಟೆ ಆದರೂ ಇಡಿ, ಆವಾಗ ಚಪಾತಿ ಚೆನ್ನಾಗಿ ಬರುತ್ತೆ ಸ್ವಲ್ಪ. ಮತ್ತು ನೋಡಿ ನಾನೊಂದು ಇನ್ನೂರು ಗ್ರಾಮಷ್ಟು ಮೆಂತ್ಯ ಸೊಪ್ಪನ್ನು ತೊಗೊಂಡಿದ್ದೀನಿ. ಎಲ್ಲ ಬಿಡಿಸ್ಕೊಂಡಿದ್ದೀನಿ, ಅದ್ರ ದಂಟೆಲ್ಲ ತೆಗೆದು ಅದನ್ನು ನೋಡಿ ಹೀಗೆ ಬಿಡಿಸ್ಕೊಂಡು ನಾನು ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ಈಗ ವಾಶ್ ಮಾಡ್ಕೊಳ್ಬೇಕು. ಅದನ್ನು ವಾಶ್ ಮಾಡಿ ತಂದಿದ್ದೀನಿ. ವಾಶ್ ಮಾಡಿ ಹೀಗೆ ಸಣ್ಣಗೆ ಹೆಚ್ಕೊಳ್ಬೇಕು. ನೋಡಿ ಮೆಂತ್ಯ ಸೊಪ್ಪನ್ನು ಹೆಚ್ಕೊಳ್ತಾ ಇದ್ದೀನಿ. ಮತ್ತು ಮೆಂತ್ಯ ಸೊಪ್ಪು ಮೆತ್ತಿ ಹಾಲು ಅದನ್ನು ಇನ್ನೊಂದು ದಿವಸ ತೋರಿಸ್ತೀನಿ. ಮತ್ತು ಮೆಂತ್ಯ ಸೊಪ್ಪಿಂದ ಬಾತು ತುಂಬ ಚೆನ್ನಾಗಾಗತ್ತಲ್ವ ಮೆಂತ್ಯ ಸೊಪ್ಪು, ಅದು ಮೆಂತ್ಯದ ಫ್ಲೇವರೇ ತುಂಬ ಚೆನ್ನಾಗಿರುತ್ತೆ. ಮೆಂತ್ಯ ಸೊಪ್ಪಿದ್ದು ಟೇಪ್ಲನ್ನು ಇನ್ನೊಂದು ದಿವಸ ಮಾಡಿ ತೋರಿಸ್ತೀನಿ, ಅದನ್ನು ತುಂಬ ಚೆನ್ನಾಗಾಗತ್ತೆ. ಒಟ್ಟಿನಲ್ಲಿ ಹೇಳಬೇಕಂದ್ರೆ ಮೆಂತ್ಯ ಸೊಪ್ಪು ತುಂಬ ಟೇಸ್ಟಿ ಮತ್ತು ಹೆಲ್ದಿ ಕೂಡ. ಆಲ್ಮೋಸ್ಟ್ ಎಲ್ಲ ಸೊಪ್ಪುಗಳು ಹೆಲ್ದಿಯಾಗಿರುತ್ತೆ, ಮೆಂತ್ಯ ಸೊಪ್ಪು ಕೂಡ ಅಷ್ಟೇ. ನಾವು ದಿನ ನಿತ್ಯದಲ್ಲಿ ಏನಾದರೂ ಒಂದು ಸೊಪ್ಪನ್ನು ಬಳಸಲೇಬೇಕು ಅಂತ ಹೇಳ್ತಾರೆ, ಸ್ಪೆಷಲಿ ವೆಜಿಟೇರಿಯನ್ ಅವರು. ನಾನ್ ವೆಜ್ ಅವರಿಗೆ ಬೇರೆ ಸೋರ್ಸಲ್ಲಿ ಪ್ರೋಟೀನು ಇದೆಲ್ಲ ಸಿಗುತ್ತೆ, ವೆಜಿಟೇರಿಯನ್ ಅವರಿಗೆ ಸ್ವಲ್ಪ ಇಂಥದ್ರಲ್ಲೇ ಎಲ್ಲ ಜಾಸ್ತಿ ಸಿಗೋದಲ್ವ. ಹಾಗೆ ನೋಡಿ ಇದನ್ನು ನಾನೀಗ ಸಣ್ಣಗೆ ಹೆಚ್ಕೊಂಡಿದ್ದೀನಿ ಮೆಂತ್ಯ ಸೊಪ್ಪನ್ನು.
ಕಾಣ್ತಾ ಉಂಟಲ್ಲ ನಿಮಗೆ. ಈಗ ಒಂದು ಸಣ್ಣ ಪ್ಯಾನ್ ತೊಗೊಂಡು ಅದಕ್ಕೀಗ ನಾನು ಏನು ಮಾಡ್ತಿದ್ದೀನಿ ಅಂದರೆ ಎರಡು ಹಸಿಮೆಣಸಿನ್ಕಾಯಿ ಮತ್ತು ಒಂದು ಇಂಚಷ್ಟು ಹಸಿ ಶುಂಠಿ ಅದನ್ನು ತೊಗೊಂಡು ಸ್ವಲ್ಪ ಚೆನ್ನಾಗಿ ಹೀಗೆ ಕುಟ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಸಣ್ಣಗೆ ಹೆಚ್ಚಿ ಹಾಕಿದರೂ ಆಗುತ್ತೆ, ಆದರೆ ಹೀಗೆ ಚೆನ್ನಾಗಿ ಸ್ವಲ್ಪ ಕುಟ್ಟಿ ಹಾಕಿದರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಎಲ್ಲದ ಜೊತೆ. ಹೀಗೆ ಇದನ್ನು ನಾನು ಮೆ ಹಸಿಮೆಣಸು ಮತ್ತು ಹಸಿ ಶುಂಠಿ, ಒಂದು ಇಂಚು ಹಸಿ ಶುಂಠಿ ಮತ್ತೊಂದೆರಡು ಹಸಿಮೆಣಸನ್ನು ತೊಗೊಂಡು ಹೀಗೆ ಚೆನ್ನಾಗಿ ಕ್ರಷ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಈಗ ಒಂದು ಪ್ಯಾನಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ನಾವೀಗ ಸೊಪ್ಪನ್ನು ಬಾಡಿಸ್ಕೊಳ್ಳೋಕ್ಕೊಂದು ಸ್ವಲ್ಪ ಸಣ್ಣ ಒಂದು ಒಗ್ಗರಣೆಯಾಗಿ ಹಾಕಬೇಕು. ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ ನಾನು, ಒಂದು ಒಂದು ಟೀ ಸ್ಪೂನಷ್ಟು ಜೀರಿಗೆ. ಜೀರಿಗೆ ಸ್ವಲ್ಪ ಹೀಗೆ ಹಾಕಿದ ಕೂಡಲೇ ಪಟ ಪಟ ಅನ್ನತ್ತಲ್ವ. ಆಮೇಲೆ ಅದಕ್ಕೆ ನಾವು ಹೀಗೆ ಕುಟ್ಟಿ ಇಟ್ಕೊಂಡಿದ್ದೆಲ್ಲ ನಾನು ಹಸಿ ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ, ಹೀಗೆ ಕುಟ್ಟಿಟ್ಕೊಂಡಿದ್ದೆ ಅಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಅದಕ್ಕೆ ನೋಡಿ ಹೀಗೆ ಹಾಕಿದೆ. ಘಮ ಪರಿಮಳ ಬರ್ತಾ ಉಂಟು ಗೊತ್ತಾ, ಜೀರಿಗೆ ಮತ್ತು ಅದು ಹಸಿ ಶುಂಠಿ ಅದರದ್ದೆಲ್ಲ ಫ್ಲೇವರೆಲ್ಲ ತುಂಬ. ಮತ್ತು ಅದಕ್ಕೆ ಒಂದು ಸ್ವಲ್ಪ ಅರಿಶಿನದ ಪುಡಿಯನ್ನು ಹಾಕ್ಕೊಳ್ತಿದ್ದೀನಿ, ಒಂದು ಕಾಲು ಟೀ ಸ್ಪೂನಷ್ಟು. ಮತ್ತು ಒಂದು ಕಾಲು ಟೀ ಸ್ಪೂನಷ್ಟು ಮೆಣಸಿನ ಅಚ್ಕಾರದ ಪುಡಿನೂ ಹಾಕ್ಕೊಳ್ತಾ ಇದ್ದೀನಿ. ಅದು ಹಾಕಿದ ಮೇಲೆ ಗ್ಯಾಸ್ ಸ್ವಲ್ಪ ಸ್ಲೋಲಿ ಇಟ್ಕೊಳ್ಳಿ. ಆಮೇಲೆ ಅದಕ್ಕೆ ನಾವು ತೊಳೆದು ಹೆಚ್ಚಿಟ್ಕೊಂಡಿರ್ತೀವಲ್ಲ ಮೆಂತ್ಯ ಸೊಪ್ಪು, ಅದನ್ನು ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಬಾಡಿದಾಗ ಆಗಿದರೆ ಸ ಆದರೆ ಸಾಕು. ಇದರಲ್ಲಿ ತವದ ಇದು ಕಡೆಯಲ್ಲಿ ಹಾಕಿ ನೋಡಿ, ನಾನೀಗ ಹಾಕಿ ಅದಕ್ಕೆ ಉಪ್ಪು ಮೊದಲು ಹಾಕಬೇಡಿ, ಯಾಕಂದರೆ ಉಪ್ಪು ಹಾಕಿದರೆ ಸೊಪ್ಪು ನೀರು ಬಿಟ್ಕೊಂಡು ಬಿಡುತ್ತೆ, ಗೊತ್ತಲ್ವ ನಿಮಗೆ. ಹಾಗಾಗಿ ಉಪ್ಪನ್ನು ಈಗ ಹಾಕಬಾರ್ದು. ಸೊ ಉಪ್ಪನ್ನು ನಾನು ಹಾಕ್ತಾಯಿಲ್ಲ, ಇಷ್ಟೇ ಹಾಕಿ ಇದನ್ನು ಸ್ವಲ್ಪ ಬಾಡಿಸ್ಕೊಂಡ್ರೆ ಸಾಕು. ಒಂದೆರಡು ನಿಮಿಷದಲ್ಲಿ ಅದು ಬಾಡು ಚೆನ್ನಾಗಿ ಹೀಗೆ ಇದಾಗುತ್ತೆ, ಸ್ವಲ್ಪ ಬಾಡೋದು ಅಂತಾರಲ್ಲ ಹಾಗೆ ಆಗುತ್ತೆ. ಅಷ್ಟಾದರೆ ಸಾಕು. ಮೆಂತ್ಯ ಸೊಪ್ಪು ಆಲ್ಮೋಸ್ಟ್ ಈಗ ಆಯಿತು ನೋಡಿ, ಎಷ್ಟು ಹಾಕಿದ್ದೆ ನೋಡಿ, ಈಗ ಎಷ್ಟಾಯಿತು ನೋಡಿ. ಈಗ ಗ್ಯಾಸ್ ಬಂದ್ ಮಾಡಿ ಅದನ್ನು ಒಂದು ಬೌಲಲ್ಲಾಗಲಿ ಯಾವುದ್ರಲ್ಲಾದರೂ ತೆಗೆದಿಟ್ಕೊಂಡು ಸ್ವಲ್ಪ ತಣ್ಣಾಗ ಸಮ ತಣ್ಣಾಗೋಕ್ಕೆ ಬಿಡಿ ಅದನ್ನು. ಆಮೇಲೆ ಸರಿ ತಣ್ಣ ಆದಮೇಲೆ ಅದಕ್ಕೆ ಉಪ್ಪು ಹಾಕ್ಕೊಳ್ಳಿ. ಮೆಂತ್ಯ ಸೊಪ್ಪಿಗೆ ಫಸ್ಟ್ ಬೇಯಿಸುವಾಗ ಉಪ್ಪು ಹಾಕ್ಕೊಂಡ್ರೆ ನೀರು ಬಿಡುತ್ತೆ ನೋಡಿ. ಈಗ ನಾನು ಗೋಧಿ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೆ ಅಲ್ಲ, ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಗೋಧಿ ಹಿಟ್ಟಿಂದು ಹಿಟ್ಟು ಈಗ ಚೆನ್ನಾಗಾಗಿದೆ ನೋಡಿ. ಅದನ್ನು ಈಗ ಒಂದೊಂದೇ ನಿಮಗೆ ಚಪಾತಿ ಎಷ್ಟು ದೊಡ್ಡ ಬೇಕೋ ಅಷ್ಟು ದೊಡ್ಡ ಉಂಡೆ ಒಂದೊಂದೇ ತೊಗೊಂಡು ಬಾಲಾಗಿ ತೊಗೊಂಡು ಅದನ್ನು ಹಿಟ್ಟಲ್ಲಿ ಮುಳಿಸಿ ತ ತೆಳ್ಳಗೆ ಲಟ್ಸ್ಕೊಳ್ಳಿ. ಚಪಾತಿ ಹಾಗೆ ತೆಳುವಾಗಿ ಲಟ್ಸ್ಕೊಳ್ಳಿ ನೋಡಿ. ಹಿಟ್ಟಲ್ಲಿ ಹೀಗೆ ಮುಳಿಸಿ ಹೊರಲಾಡಿಸಿ ಹೊರಲಾಡಿಸಿ ಅಂತಾರಲ್ಲ ಹಾಗೆ ಅದನ್ನು ನಾನು ಈಗ ಚಪಾತಿಯಾಗಿ ಲಟ್ಸ್ಕೊಳ್ತಾ ಇದ್ದೀನಿ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಮೆಂತ್ಯ ಸೊಪ್ಪು ಇದು ಲಚ್ಚ ಪರೋಟ ಅಂತ ಹೇಳ್ತಾರೆ ಇದಕ್ಕೆ. ಲಚ್ಚ ಪರೋಟ ಅಂದರೆ ಸ್ವಲ್ಪ ಹೀಗೆ ಸ್ಟಫ್ ಏನಾದರೂ ಮಾಡ್ತೀವಲ್ಲ, ಅದಕ್ಕೂ ಲಚ್ಚ ಪರೋಟ ಅಂತ ಹೇಳ್ತಾರೆ. ಇದು ಸ್ವಲ್ಪ ಸ್ಟಫಿಂಗ್ ಅಂದರೆ ಹಾಗಲ್ಲ, ಇದು ನಾನೀಗ ತೋರಿಸ್ತೀನಿ ನೋಡಿ. ಅದೇ ಥರ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಖಂಡಿತ ನೀವೆಲ್ಲ ಮಾಡಿ ನೋಡಿ. ನಾನು ನನಗೆ ತುಂಬ ಇಷ್ಟ ಆಯಿತು, ನಮ್ಮಲ್ಲಿ ಎಲ್ರಿಗೂ ಇಷ್ಟ ಆಯ್ತು ಇದು. ಇವತ್ತು ಮಧ್ಯಾಹ್ನಕ್ಕೆ ಬೇರೆ ಏನು ಮಾಡಲೇ ಇಲ್ಲ, ಲಚ್ಚ ಪರೋಟನೇ ತಿಂದಿದ್ದು ನಾವೆಲ್ಲ, ಮೊಸರು, ಚಾಟ್ ಮಸಾಲ ಮತ್ತು ಉಪ್ಪಿನಕಾಯಿ ಜೊತೆಗೆ. ಇದಕ್ಕೆ ಸ್ವಲ್ಪ ಈಗ ತುಪ್ಪನ ಹಚ್ಚಿ, ತುಪ್ಪ ಹಚ್ಚಿದರೆ ಟೇಸ್ಟು. ಒಂದು ವೇಳೆ ನಿಮಗೆ ತುಪ್ಪ ಬೇಡ ಅಂತ ಅವಾಯ್ಡ್ ಮಾಡ್ತೀರಾದರೆ ಎಣ್ಣೆ ಹಚ್ಕೊಳ್ಳಿ, ಆದರೆ ತುಪ್ಪ ಹಾಕಿದ್ರೇ ತುಂಬ ಚೆನ್ನಾಗಾಗೋದು. ಈಗ ಅದು ಲಟ್ಟಿಸ್ಕೊಂಡಿರ್ತೀವಲ್ಲ, ಆದಮೇಲೆ ಒಂದು ಸ್ಪೂನಿಂದ ಒಂದು ಟೀ ಸ್ಪೂನಷ್ಟು ತುಪ್ಪನ ಹಚ್ಕೊಳ್ಳಿ. ಅದಕ್ಕೆ ಹೀಗೆ ಸ್ಪ್ರೆಡ್ ಮಾಡಿ, ಆಮೇಲೆ ಸ್ವಲ್ಪ ಗೋಧಿ ಹಿಟ್ಟನ್ನು ಅದರ ಮೇಲೆ ಹೀಗೆ ಸ್ಪ್ರಿಂಕಲ್ ಮಾಡಿ, ಸ್ವಲ್ಪ ಹೀಗೆ ನೋಡಿ ಗೋಧಿ ಹಿಟ್ಟನ್ನು ಹಾಕ್ಕೊಳ್ಳಿ ಅದರ ಮೇಲೆ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆಮೇಲೆ ಇದಕ್ಕೆ ನಾವು ಮೆಂತ್ಯ ಸೊಪ್ಪನ್ನು ಬಾಡಿಸ್ಕೊಂಡಿದ್ವಲ್ಲ ಒಗ್ಗರಣೆಲ್ಲ ಹಾಕಿ, ಅದು ತಣ್ಣಗಾಗಿರಬೇಕು. ತಣ್ಣಗಾದಮೇಲೆ ಅದಕ್ಕೆ ಉಪ್ಪು ಸೇರಿಸ್ಕೊಳ್ಳಿ. ಆಮೇಲೆ ಅದನ್ನು ಹೀಗೆ ನಾವು ಆ ಚಪಾತಿ ಲಟ್ಸ್ಕೊಂಡಿರ್ತೀವಲ್ಲ ಅದರ ಮೇಲೆ ಹೀಗೆ ಹಾಕಬೇಕು. ಚ ಇದನ್ನು ಹಾಕಿ ಹೀಗೆ ನಾವು ಹಾಸಿಗೆ ಸುತ್ತೀವಲ್ಲ ಹಾಗೆ ರೋಲ್ ಮಾಡ್ಕೊಳ್ಬೇಕು ನೋಡಿ. ಹೀಗೆ ಚೆನ್ನಾಗಿ ಬರುತ್ತೆ, ಏನು ಇದು ಕಷ್ಟ ಆಗಲ್ಲ, ಇದು ತುಂಬ ಈಸಿ ಇರುತ್ತೆ. ಆದಮೇಲೆ ಮತ್ತು ಹಲ್ಕ ಸ್ವಲ್ಪ ಅಂದರೆ ಮೆಲ್ಲ ಮೆದು ಕೈಯಿಂದ ಒಂದು ಸ್ವಲ್ಪ ಇದು ಮಾಡ್ಕೊಳ್ಳಿ, ತುಂಬ ಫೋರ್ಸ್ ಹಾಕಿ ಅದನ್ನು ರೋಲಾಗಿ ಮಾಡಬೇಡಿ. ಹೀಗೆ ಮಾಡಿ ಅದನ್ನು ಪುನಃ ನೋಡಿ ಹೀಗೆ ಪುನಃ ಒಂದು ಹೀಗೆ ಗೋಲ್ ಹಾಗೆ ಬಾಲ್ ಹಾಗೆ ಮಾಡಿ ಹೀಗಾಯ್ತು ನೋಡಿ. ಹೀಗೆ ಕಾಣ್ತಾ ಉಂಟಲ್ಲ ನಿಮಗೆ ನೋಡಿ, ಹೀಗಾಯಿತು. ಈಗ ಪುನಃ ಇದನ್ನು ಗೋಧಿ ಹಿಟ್ಟಲ್ಲಿ ಪುನಃ ಹೊರ ಹೀಗೆ ಗೋಧಿ ಹಿಟ್ಟನ್ನು ಆಚೆ ಈಚೆ ಅದಕ್ಕೆ ಸ್ವಲ್ಪ ಹೀಗೆ ಇದು ಮಾಡಿಕೊಂಡು ಕವರ್ ಆಗುವಾಗೆ ಮಾಡಿ ಪುನಃ ಇದನ್ನು ಈಗ ನಾವು ಚಪಾತಿಯಾಗಿ ಲಟ್ಟಿಸ್ಬೇಕು. ತುಂಬ ಚೆನ್ನಾಗಾಗತ್ತೆ, ತುಂಬ ಟೇಸ್ಟ್ ಇರುತ್ತೆ. ಫಸ್ಟ್ ಟೈಮ್ ಮಾಡಿದ್ರೂ ಇದು ಕರೆಕ್ಟಾಗಿ ಬರುತ್ತೆ, ಏನು ಫ್ಲಾಪ್ ಆಗಲ್ಲ. ನೀವೆಲ್ಲ ಟ್ರೈ ಮಾಡಿ. ತುಂಬ ಲಚ್ಚ ಪರೋಟ ಅಂದ ಕೂಡಲೇ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು. ಮತ್ತು ಇದಕ್ಕೆ ನೀವು ಯಾವುದಾದ್ರೂ ಗ್ರೀನ್ ಚಟ್ನಿ ಒಟ್ಟಿಗೆ ಸರ್ವ್ ಮಾಡ್ಬೋದು. ನಾನು ಬ ನನಗೆ ಈ ಥರ ಪರೋಟಗಳೆಲ್ಲ ಹೆಚ್ಚಾಗಿ ಮೊಸರು ಮತ್ತು ಅದ್ರ ಮೇಲೆ ಚಾಟ್ ಮಸಾಲ ಹಾಕಿ, ಉಪ್ಪಿನಕಾಯಿ, ಮೊಸರು, ಚಾಟ್ ಮಸಾಲ ಮತ್ತು ಈ ಥರ ನನಗೆ ಈ ಥರ ಕಾಂಬಿನೇಷನ್ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಇದಕ್ಕೆ ಬೇರೆ ಏನು ಚಟ್ನಿ ಕರಿ ಏನೂ ಮಾಡಲಿಲ್ಲ, ಹೀಗೆ ನನಗೆ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ನೋಡಿ ಹೀಗೆ ಚೆನ್ನಾಗಿ ಲಟ್ಸ್ಕೊಳ್ಳಿ ತೆಳುವಾಗಿ. ತೆಳು ಅಂದರೆ ತುಂಬ ತೆಳು ಅಲ್ಲ, ಸಾಧಾರಣ ನಾವು ಚಪಾತಿ ಮಾಡ್ತೀವಲ್ಲ ಅದೇ ರೀತಿ ಲಟ್ಸ್ಕೊಳ್ಳಿ. ಚೆನ್ನಾಗಿ ಲಟ್ಸೋಕ್ಕೂ ಬರುತ್ತೆ, ಏನು ಸ್ಟಫಿಂಗ್ ಏನು ಹೊರಗೆ ಬರಲ್ಲ, ಏನಿಲ್ಲ. ನಾವು ಸ್ವಲ್ಪ ಬಾಡಿಸ್ಕೊಂಡಿರ್ತೀವಲ್ಲ ಸೊಪ್ಪು, ಹಾಗಾಗಿ ಏನೂ ಆಗಲ್ಲ, ಅದ್ರದ್ದು ನೀರು ಬಿಟ್ಕೊಳ್ಳೋದು ಅದೇನೂ ಇಲ್ಲ. ನೋಡಿ ಈಗ ಆಯಿತು ಚಪಾತಿಯಾಗಿದ್ದು ಲಚ್ಚ ಪರೋಟ ಹೇಳ್ತಾರಲ್ಲ ಇದಕ್ಕೆ, ಅದು ಆಯಿತು, ಆಗಿದೆ. ಈಗ ಒಂದು ತವನ್ನು ನಾನು ಗ್ಯಾಸಲ್ಲಿ ಬಿಸಿ ಮಾಡ್ಕೊಳ್ಳಿ, ಚಪಾತಿ ತವನ್ನು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟಲ್ವ, ತುಂಬ ಫ್ಲೇವರ್ಫುಲ್ಲಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಎಲ್ಲ ಟ್ರೈ ಮಾಡಿ ಮತ್ತು ಹೇಗಾಯ್ತಂತ ನನಗೆ ಹೇಳಿ. ಪರೋಟ ರೆಡಿಯಾಗಿದೆ. ಈಗ ಆ ತವ ಇಟ್ಟು, ತವ ಬಿಸಿ ಆದಮೇಲೆ ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕಿ ತುಪ್ಪನ ಹೀಗೆ ಸ್ಪ್ರೆಡ್ ಮಾಡ್ಕೊಳ್ಳಿ.
ಆಮೇಲೆ ನಾವು ಲಟ್ಸ್ಕೊಂಡಿರ್ತೀವಲ್ಲ ಮೆಂತ್ಯ ಸೊಪ್ಪು ಸ್ಟಫ್ ಮಾಡಿದ್ದು ಲಚ್ಚ ಪರಾಟ ಅಂತ ಹೇಳ್ತೀವಲ್ಲ, ಅದನ್ನು ಅದರಲ್ಲಿ ಹಾಕಿ ಚೆನ್ನಾಗಿ ಎರಡು ಸೈಡು ಕೆಂಪಗಾಗುವವರೆಗೆ ಹುರಿರಿ. ತುಂಬ ಪದ್ರ ಪದ್ರ ಆಗಿ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ನೀವೆಲ್ಲ ಖಂಡಿತ ಇದನ್ನು ಟ್ರೈ ಮಾಡಿ. ಮತ್ತು ನೀವು ಈ ತ ಇನ್ನು ಬೇರೆ ಯಾವ್ಯಾವ ಥರ ಪರಾಟ ಮಾಡ್ತೀರಿ ನನಗೂ ತಿಳಿಸಿ, ನಾನು ಟ್ರೈ ಮಾಡ್ತೀನಿ. ನೋಡಿ, ಈಗ ಪರಾಟ ಆಲ್ಮೋಸ್ಟ್ ಒಂದು ಸೈಡು ಆಗ್ತಾ ಬಂತು. ಒಂದೆರಡು ಸರ್ತಿ ಹೀಗೆ ತಿರುಗಿಸಿ ಹಾಕಿ ನೋಡಿ. ಮತ್ತೀಗ ನಾನು ತುಂಬ ಟೇಸ್ಟಿ ಪರಿಮಳ ಬರ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ Methi Lachha Parota ಇನ್ನೇನು ಒಂದೆರಡು ನಿಮಿಷದಲ್ಲಿ ರೆಡಿ ಆಗುತ್ತೆ. ನನಗೆ ತುಂಬ ಹಸಿವಾಗ್ತಾ ಇದೆ, ನಾನು ಹೊರಟೆ ಈಗ ತಿನ್ನಲಿಕ್ಕೆ. ನಿಮಗೂ ಎಲ್ಲ ಆಸೆ ಆಗ್ತಿದ್ರೆ ನೀವು ಎಲ್ಲ ಮಾಡಿ ತಿನ್ನಿ, ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ನನಗೆ ಕಮೆಂಟ್ಸಲ್ಲಿ ಹೇಳಿ ನೀವು ಮಾಡಿದ್ರಾ, ಅದು ಹೇಗೆ ಬಂತು, ಮತ್ತು ಮೆಂತ್ಯ ಸೊಪ್ಪಲ್ಲಿ ನೀವು ಬೇರೆ ಬೇರೆ ಥರ ಯಾವ ಥರ ತಿಂಡಿಗಳನ್ನೆಲ್ಲ ಮಾಡ್ತೀರಿ ಅದು ನನಗೆ ತಿಳಿಸಿ, ಆಯಿತಾ? ಸೊ ನನ್ನ ವಿಡಿಯೋವನ್ನು ಕಡೆ ತನಕ ನೋಡಿ ನನಗೆ ಸಪೋರ್ಟ್ ಮಾಡಿ. ಕಡೆ ತನಕ ನೋಡಿದವರಿಗೆ ತುಂಬ ಧನ್ಯವಾದಗಳು. ಮತ್ತು ನಿಮಗೂ ಇದರಿಂದ ಏನಾದರೂ ಸ್ವಲ್ಪ ಉಪಯೋಗ ಆಗ್ಬೋ ಉಪಯೋಗ ಆಗ್ಬೋದು, ಒಂದು ಐಡಿಯಾ ಬರ್ಬೋದು, ಈ ಥರ ಮಾಡ್ಬೋದು ಅಂತ ಅಂತ ನಾನು ಯೋಚನೆ ಮಾಡ್ತೀನಿ. ಸೊ ಕುಕ್ಕಿಂಗ್ ನನ್ನ ಹಾಬಿ, ಹಾಗಾಗಿ ನಾನೇನಾದರೂ ಮಾಡಿದರೆ ಎಲ್ಲರೂ ನೋಡಲಿ ಅಂತ ಅದನ್ನೊಂದು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ಹಾಗೆ ನಾನು ಬೇರೆಯವರ ವೀಡಿಯೋನ ನೋಡಿ ಸಹ ಕಲಿತಾ ಇರ್ತೀನಿ, ಹೊಸ ಹೊಸ ಅಡುಗೆಗಳೇನಾದರೂ ಇದ್ದರೆ. ಸೊ ಹಾಗಾಗಿ ದಯವಿಟ್ಟು ನನ್ನ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೋಡಿ, ಪರಾಟ ಚಂದ ಪರಿಮಳ ಬರ್ತಾ ಇದೆ ಅದು. ಸೊ ಈಗ ಆಲ್ಮೋಸ್ಟ್ ರೆಡಿ ಆಯಿತು, ಇನ್ನು ತಿನ್ನೋದೊಂದೇ ಬಾಕಿ. So paratha is ready. Methi lachha paratha, ಮೆಂತ್ಯ ಸೊಪ್ಪಿನ ಲಚ್ಚ ಪರಾಟ ಅಂತ ಹೇಳ್ತಾರೆ, ಇದು ರೆಡಿಯಾಗಿದೆ. ಸೊ ಯಾರಿಗಾದರೂ ಬಾಯಲ್ಲಿ ನೀರು ಬರ್ತಾ ಇದ್ದರೆ ನೀವು ಮಾಡಿ ತಿನ್ನಿ. Thank you ನನ್ನ ವಿಡಿಯೋನ ನೋಡಿದ್ದಕ್ಕೆ. ಸೊ ನೆಕ್ಸ್ಟ್ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ನಾನು ಬರ್ತೀನಿ. ಬಾಯ್ ಬಾಯ್.